ವೀಕ್ಷಕರಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ಎಲ್ಲ ರಾಶಿಯವರು ನವರತ್ನಗಳನ್ನು ಯಾವ ಯಾವ ರೀತಿ ಧಾರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಮೇಷ ಮತ್ತು ವೃಶ್ಚಿಕ ರಾಶಿಯವರು ಮೇಷ ಮತ್ತು ವೃಶ್ಚಿಕ ರಾಶಿಯವರು ಹವಳವನ್ನು ಧಾರಣೆ ಮಾಡಬೇಕು. ಇದಕ್ಕೆ ಇಂಗ್ಲೀಷ್ನಲ್ಲಿ ಕೋರಲ್ ಅಂತೀವಿ. ಹವಳವನ್ನು ಬೆಳ್ಳಿ ಅಥವಾ ಬಂಗಾರದಲ್ಲಿ, ನೋಡಿ ನಿಮಗೆ ಯಾವುದು ಇದಾಗ್ತದೆ ಹಾಗೆ ಬೆಳ್ಳಿ ಅಥವಾ ಬಂಗಾರದಲ್ಲಿ ನಾಲ್ಕನೇ ಬೆರಳಿಗೆ ಅಂದರೆ ಅನಾಮಿಕ ಬೆರಳಿಗೆ ಶುಕ್ಲ ಪಕ್ಷದ ಮಂಗಳವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ಮಂಗಳಾಯ ನಮಃ ಅಂದರೆ ಮಂಗಳ ಗ್ರಹ ಅಧಿದೇವತೆ, ಆದ ಕಾರಣ ಓಂ ಮಂಗಳಾಯ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಇನ್ನು ಎಲ್ಲ ರಾಶಿಗಳಿಗೆ ಒಂದೇ ಸೂಚನೆ ನೋಡಿ. ಎಲ್ಲ ರತ್ನಗಳ ತೂಕ ಸುಮಾರು ಮೂರು ಕ್ಯಾರೆಟ್ ಆಗಿರಬೇಕು ವಜ್ರವೊಂದನ್ನು ಬಿಟ್ಟು, ಮತ್ತು ಉಂಗುರದ ಹಿಂದಿನ ಭಾಗ ತೆರೆದಿರಬೇಕು. ಆ ರೀತಿ ಆ ರೀತಿ ನೀವು ಆ ರತ್ನಗಳನ್ನು ಕೂಡಿಸ್ಬೇಕು. ಉಂಗುರದ ಹಿಂದಿನ ಭಾಗ ತೆರೆದಿರಬೇಕು ಅಂತ ನೀವು ಮೊದಲೇ ಅವರ ಅಕ್ಸಾಲಿಗರಿಗೆ ಹೇಳಬೇಕು, ಓಪನ್ ಆಗಿರಬೇಕು, ಅದು ನಿಮ್ಮ ಸ್ಕಿನ್ನನ್ನು ನೋಡ್ತಾ ಇರಬೇಕು. ಇನ್ನು ಸಿಂಹ ರಾಶಿಯವರು ಮಾಣಿಕ್ಯ ರೂಬಿ ಅದನ್ನು ಬಂಗಾರ ಅಥವಾ ಬೆಳ್ಳಿಯಲ್ಲಿ ನಾಲ್ಕನೇ ಬೆರಳಿಗೆ ಅಂದರೆ ಅನಾಮಿಕ ಬೆರಳಿಗೆ ಶುಕ್ಲ ಪಕ್ಷದ ರವಿವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ಸೂರ್ಯದೇವಾಯ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ನೋಡಿ, ಎಲ್ಲವನ್ನು ಶುಕ್ಲ ಪಕ್ಷದಲ್ಲೇ ಧರಿಸ್ಬೇಕು ನಾವು. ಅಂದರೆ ಚಂದ್ರ ದೊಡ್ಡವನಾಗ್ತಾ ಇರುವಂಥ ಶುಕ್ಲ ಪಕ್ಷದಲ್ಲಿ ಈ ನವರತ್ನಗಳನ್ನು ಧರಿಸಬೇಕು. ಈಗ ಕರ್ಕ ರಾಶಿಯವರು ಮುತ್ತನ್ನು ಪರ್ಲ್ ಬೆಳ್ಳಿಯಲ್ಲಿ ಅನಾಮಿಕ ಬೆರಳಿಗೆ ಅಂದರೆ ನಾಲ್ಕನೇ ಬೆರಳಿಗೆ ಶುಕ್ಲ ಪಕ್ಷದ ಸೋಮವಾರ ಶುಭ ವೇಳೆಯಲ್ಲಿ ಓಂ ಚಂದ್ರದೇವಾಯ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಮಿಥುನ ಮತ್ತು ಕನ್ಯಾ ರಾಶಿಯವರು ಪಚ್ಚೆ ಹಸಿರು ಅಥವಾ ಪಚ್ಚೆ ಅಂತ ಕರಿತೀವಿ, ಎಮರಾಲ್ಡ್ ಅಂತಾರೆ ಇಂಗ್ಲೀಷ್ನಲ್ಲಿ. ಅದನ್ನು ಬಂಗಾರ ಅಥವಾ ಬೆಳ್ಳಿಯಲ್ಲಿ ಕಿರುಬೆರಳಿಗೆ, ನೋಡಿ ಗಮನಿಸಬೇಕಿಲ್ಲಿ, ಕಿರುಬೆರಳಿಗೆ ಶುಕ್ಲ ಪಕ್ಷದ ಬುಧವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ಬುಧಾಯ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಇನ್ನು ಧನು ಮತ್ತು ಮೀನರಾಶಿಯವರು, ಧನಸ್ಸು ಮತ್ತು ಮೀನರಾಶಿಯವರು ಪುಷ್ಪರಾಗ ಟೋಪಾಜ್ ಅಂತ ಕರಿತೀವಿ, ಅದನ್ನು ಬಂಗಾರ ಅಥವಾ ಬೆಳ್ಳಿಯಲ್ಲಿ ತೋರು ಬೆರಳಿಗೆ, ಗಮನಿಸಿ ತೋರು ಬೆರಳಿಗೆ ಅಂದರೆ ಎರಡನೇ ಬೆರಳಿಗೆ ಶುಕ್ಲ ಪಕ್ಷದ ಗುರುವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ಗುರುವೇ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಇನ್ನು ವೃಷಭ ಮತ್ತು ತುಲಾರಾಶಿಯವರು ವಜ್ರ ಅಂದರೆ ಡೈಮಂಡ್ ಹರಳನ್ನು ಬಂಗಾರ ಅಥವಾ ಬೆಳ್ಳಿಯಲ್ಲಿ ಅನಾಮಿಕ ಅಂದರೆ ನಾಲ್ಕನೇ ಬೆರಳಿಗೆ ಶುಕ್ಲ ಪಕ್ಷದ ಶುಕ್ರವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ಶುಕ್ರದೇವಾಯ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಈಗ ಮಕರ ಮತ್ತು ಕುಂಭರಾಶಿಯ ಬಗ್ಗೆ ನೋಡೋಣ. ಮಕರ ಮತ್ತು ಕುಂಭರಾಶಿಯವರು ನೀಲರತ್ನವನ್ನು, ಇದಕ್ಕೆ ಇಂದ್ರನೀಲ ಅಂತ ಕೂಡ ಕರೀತಾರೆ, ಸಫೈರ್ ಅಂತ ಇಂಗ್ಲೀಷ್ನಲ್ಲಿ, ಬೆಳ್ಳಿಯಲ್ಲಿ ಮಧ್ಯದ ಬೆರಳಿಗೆ, ನೋಡಿ ಮಧ್ಯದ ಬೆರಳಿಗೆ ಧರಿಸಬೇಕು ಇದನ್ನು. ಶುಕ್ಲ ಪಕ್ಷದ ಶನಿವಾರದಂದು ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಶನಿ ದೇವಾಯ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು.
ಇನ್ನು ರಾಹು ಮತ್ತು ಕೇತು ದೋಷವಿದ್ದಾಗ ಹನ್ನೆರಡು ರಾಶಿಯವರು ಯಾವ ರತ್ನವನ್ನು ಹೇಗೆ ಧರಿಸಬೇಕಂತ ನೋಡೋಣ. ನೋಡಿ, ಯಾವುದೇ ರಾಶಿಯವರು ರಾಹು ದೋಷವನ್ನು ನಿವಾರಿಸಲು ಗೋಮೇಧಕ, ಇಂಗ್ಲೀಷ್ನಲ್ಲಿ ಹೆಸೋನೈಟ್ ಅಂತ ಕರೀತಾರೆ, ಗೋಮೇಧಕವನ್ನು ಬೆಳ್ಳಿ ಅಥವಾ ಬಂಗಾರದಲ್ಲಿ ಮಧ್ಯದ ಬೆರಳಿಗೆ ಶುಕ್ಲ ಪಕ್ಷದ ಶನಿವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ರಾಹುವೇ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಇದು ರಾಹು ದೋಷವಿದ್ದಾಗ ಯಾವುದೇ ರಾಶಿಯವರಾದರೂ ಇದನ್ನು ಮಾಡಬೇಕು. ಇನ್ನು ಯಾವುದೇ ರಾಶಿಯವರು ಕೇತು ದೋಷ ನಿವಾರಣೆಗಾಗಿ, ಅಂದರೆ ಹನ್ನೆರಡು ರಾಶಿಯವರು ಮಾಡ್ಬೋದು ಇದನ್ನು. ಕೇತು ದೋಷ ಇದ್ದಾಗ, ಅವರಿಗೆ ಕೇತು ದೋಷ ಇದ್ದರೆ ವೈಡೂರ್ಯ, ಕ್ಯಾಟ್ಸ್ I ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, ವೈಡೂರ್ಯವನ್ನು ಬೆಳ್ಳಿ ಅಥವಾ ಕಂಚಿನಲ್ಲಿ ಮಧ್ಯದ ಬೆರಳಿಗೆ ಶುಕ್ಲ ಪಕ್ಷದ ಶನಿವಾರ ಶುಭ ವೇಳೆಯಲ್ಲಿ ಆಕಳ ಹಾಲಿನಲ್ಲಿ ತೊಳೆದು ಪೂಜಿಸಿ ಓಂ ಕೇತುವೇ ನಮಃ ಎಂದು ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ನೋಡಿ, ಓಂ ಕೇತುವೇ ನಮಃ ಅಂತ ಐದು ಸಲ ಪ್ರಾರ್ಥಿಸಿ ಧರಿಸಬೇಕು. ಆರೋಗ್ಯ ಮತ್ತು ವಿವಿಧ ಆಸಕ್ತಿಕರ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು. ಸಬ್ಸ್ಕ್ರೈಬ್ ಆಗದವರು.